ಎಸ್, ಈ ಹೇಳಿಕೆಯ ಬಗ್ಗೆ ಬಹಳಷ್ಟು ಪ್ರತಿ ಹೇಳಿಕೆಗಳು ಬರ್ತಾ ಇದೆ, ಸಮರ್ಥನೆಗಳು ಬರ್ತಾ ಇದೆ. dk Suresh ಮಾತಿಗೆ ಸಚಿವ satish jarkiholi ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಪ್ರತ್ಯೇಕ ರಾಷ್ಟ್ರದ ಕೂಗು ಏಳಬಾರದು ಅಂತಂದ್ರೆ ಬ್ಯಾಲೆನ್ಸ್ ಮಾಡಬೇಕು. ಬಿಜೆಪಿ ಸರ್ಕಾರ ಸಮಾನತೆಯಿಂದ ಎಲ್ಲರನ್ನೂ ನೋಡಬೇಕು. ಅನ್ಯಾಯ ಆಗಿದೆ ಅಂತಷ್ಟೇ ಸುರೇಶ್ ಹಾಗೆ ಹೇಳಿರೋದು. ಮುಂದೆ ಹೀಗಾಗಬಹುದು ಎನ್ನುವ ಆತಂಕವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ತಾರತಮ್ಯ ಆಗದಂತೆ ಪ್ರಧಾನಿ ಮೋದಿ ನೋಡ್ಕೊಳ್ಬೇಕು ಅಂತ dk Suresh ಹೇಳಿಕೆಯನ್ನ satish jarkiholi ಸಮರ್ಥಿಸ್ಕೊಳ್ತಾ ಇದ್ದಾರೆ.
ಅದು ಬಿಜೆಪಿ ಸರ್ಕಾರ ಸಮಾನತೆಯಿಂದ ನೋಡಬೇಕು, ಅದು ಅವ್ರ ಜವಾಬ್ದಾರಿ. ಅದು ಆ ಥರ ಕೂಗು ಏಳಬಾರ್ದು, ಅನ್ಯಾಯ ಆಗಬಾರ್ದು ಅಂದ್ರೆ ಅದನ್ನ ಅವರು ಬ್ಯಾಲೆನ್ಸ್ ಮಾಡುವಂಥ ಅಧಿಕಾರ ಅವ್ರ ಕೈಯಲ್ಲಿದೆ, ಮೋದಿ ಅವ್ರ ಕೈಯಲ್ಲಿದೆ, ಪ್ರಧಾನಮಂತ್ರಿ ಅವರು. ಅವರನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಆ ರೀತಿ ಮನಸ್ಥಿತಿ ಹೊರಗೆ ಹಾಕುವ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ತೆರಿಗೆ ಇರ್ಬೋದು, ಗ್ರಾಂಟ್ಸ್ ಕೊಡುವಲ್ಲಿ ಇರ್ಬೋದು, ಮಳೆಗಾಲ ಬಂದಾಗ ಒಂದು ಕಡೆ ಜಾಸ್ತಿ ಕೊಡ್ತಾರೆ, ಒಂದು ಕಡೆ ಕಡಿಮೆ ಕೊಡ್ತಾರೆ. ಬರಗಾಲ ಬಂದಾಗ ಕೂಡ ಈಗ ನೋಡಿ ಇನ್ನೂ ಮಟ್ಟ ನಮ್ದು ಕೊಟ್ಟಿಲ್ಲ, ಕೊಡಬೇಕಾಗಿತ್ತು, ಇನ್ನೂ ಮಟ್ಟ ಕೊಟ್ಟಿಲ್ಲ. ಸೊ ಆ ರೀತಿ ಆಗದಂಗೆ ನೋಡಿದ್ರೆ ಯಾರು ಕೇಳೋಲ್ಲ. ಮತ್ತು ಅನ್ಯಾಯ ಆದಾಗ ಸ್ವಾಭಾವಿಕವಾಗಿ ಪ್ರತಿಭಟನೆ ಮಾಡೇ ಮಾಡ್ತಾರೆ. ಸೊ ಆಗದಂಗೆ ಅವರು ಜವಾಬ್ದಾರಿ ಮೋದಿಜಿ ಅವರ ಕೈ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.